ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಮ್ಮ ಬುಲೆಟ್ ರಕ್ಷಕ್ ಬುಲೆಟ್ ಅವ್ರ ಬಗ್ಗೆ ಮಾತಾಡೋಣ ಬನ್ನಿ. ರಕ್ಷಕ್ ಎಂಟ್ರಿ ಆಗಿದ ತಕ್ಷಣ ತುಂಬಾ ಎಮೋಷನಲ್ ಆಗ್ತಾರೆ ಮನೆಯವ್ರನ್ನೆಲ್ಲ ನೋಡಿ. ಆಕ್ಚುಲಿ ಅದು ನಮಗೂ ಸ್ವಲ್ಪ ಎಮೋಷನಲ್ ಆಗುತ್ತೆ, ಯಾಕಂದ್ರೆ ರಕ್ಷಕ್ ಬುಲೆಟ್ ನಾವು ಆಚೆಯಿಂದ ನೋಡಿದ್ರಿ ಹೋಗಕ್ ಮುಂಚೆ ಮಾಸ್ ಡೈಲಾಗ್ಸ್ ಏನೋ ತುಂಬಾ ವೈರಲ್ ಟ್ರೆಂಡಿಂಗ್ ಅಲ್ಲಿದ್ರು. ಮನೆಗೆ ಹೋದ್ಮೇಲೆ ಅದು ಏನಾಯ್ತೋ ಗೊತ್ತಿಲ್ಲ, ಎಲ್ಲೋ ಒಂದ್ ಕಡೆ ಅವ್ರ ಈಗೋ ಸ್ವಲ್ಪ ಮೇಲೆ ಹೋಯ್ತು ಅನ್ಸುತ್ತೆ. ಆ ಈಗೋ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ದಿದ್ರೆ ಅವರು ಇವತ್ತು ಇವ್ರ ಜೊತೆ ಫಿನಾಲ್ ಟಾಪ್ ಫೈವ್ ಅಲ್ಲಿ ಇರ್ಬೇಕಾಗಿತ್ತು ನಿಜ ಹೇಳ್ಬೇಕು ಅಂದ್ರೆ. ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು ರಕ್ಷಕ್ ಬುಲೆಟ್ ಮೇಲಂತೂ. ನಮಗೂ ಅಷ್ಟೇ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಯಾಕಂದ್ರೆ ನಾವು ಆಚೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರೋ ರಕ್ಷಕ್ ಬುಲೆಟ್ ಆಗಿರ್ಬೋದು, ಒಳಗಡೆ ನೋಡಿರೋ ರಕ್ಷಕ್ ಬುಲೆಟ್ ಆಗಿರ್ಬೋದು, ಏನೋ ಮಿಸ್ಸಿಂಗ್ ಇತ್ತು ಅವರಲ್ಲಿ. ಪ್ಲಸ್ ನನಗೆ ಅವ್ರದ್ದು ಮೇನ್ ಫ್ಯಾಕ್ಟರು ರಕ್ಷಕ್ ಬುಲೆಟ್ ಅವ್ರಿಗೆ ಏನ್ ಅನ್ನಿಸ್ತು ಅಂದ್ರೆ, ಸ್ವಲ್ಪ ಗ್ರೂಪಿಸಮ್ಗೆ ಹೋದ್ರು, ಅದಾದ್ಮೇಲೆ ಮತ್ತೆ ಡ್ರೋನ್ ಪ್ರತಾಪ್ ಅವ್ರು ಬಂದ್ರು. ಡ್ರೋನ್ ಪ್ರತಾಪ್ಗೆ ಅವರು ಕ್ಯಾಪ್ಟನ್ ಆಗಿದ್ದಾರೆ, ರಕ್ಷಕ್ ಬುಲೆಟ್ ಅವ್ರು ಕ್ಯಾಪ್ಟನ್ ಆಗಿದಾಗ ಹೇಳ್ತಾರೆ ಗೂಬೆ, ಹ್ಞೂ ನನ್ ಗೂಬೆ, ಮೂರ್ ಸತಿ ಕರಿತೀನಿ ಗೂಬೆ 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 ಅಂತ. ಅದ್ ಎಲ್ಲೋ ತುಂಬಾ ನೆಗೆಟಿವ್ ಆಯ್ತು ಅನ್ಸುತ್ತೆ, ತುಂಬಾ ಬ್ಯಾಕ್ಲಾಗ್ಸ್ ಆಯ್ತು ಅನ್ಸುತ್ತೆ. ಅದು ಒಂದು ತುಂಬಾ ದೊಡ್ಡ ಕಾರಣ ಅನ್ಸುತ್ತೆ ನನ್ಗಂತೂ ರಕ್ಷಕ್ ಬುಲೆಟ್ ಅವ್ರಿಗೆ. ಸೊ ಅದಾಗಿ ಎರಡ್ ಮೂರು ವಾರಕ್ಕೆಲ್ಲ ಮೊದಲನೇ ತಿಂಗಳಲ್ಲೇ ರಕ್ಷಕ್ ಬುಲೆಟ್ ಅವ್ರ ಮನೆಗೆ ಹೋಗ್ಬಿಡ್ತಾರೆ. ಬಟ್ ರಕ್ಷಕ್ ಬುಲೆಟ್ ಅವ್ರು ಬಂದು ಜೋಕರ್ ವೇಷದಲ್ಲಿ ಬಂದು ಇಡೀ ಮನೇನ ಎಂಟರ್ಟೈನ್ ಮಾಡಿ ಎಂಟರ್ಟೈನ್ ಮಾಡ್ಕೊಂಡು ಹಾಗೆ ಮಾಸ್ಕ್ ತೆಗೆದಾಗ ಫಸ್ಟ್ ಅವ್ರ ಕಣ್ಣಲ್ಲಿ ಬರೋದೇ ನೀರು. ಸೊ ಫಸ್ಟೇ ಬಂದಿದ ತಕ್ಷಣ ಅಳ್ತಾರೆ. ಸೊ ಎಲ್ಲೋ ನಮ್ಗೂನು ಒಂದ್ ಕಡೆ ಏನೋ ಒಂಥರ ಬೇಜಾರ್ ಅನ್ಸುತ್ತೆ. ಬಟ್ ಎಲ್ಲಾರ ಹತ್ರನೂ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ಸಂತೋಷವಾಗಿ ನಗ್ನಗ್ತಾ ಎಲ್ಲಾರ ಹತ್ರನೂ ಮಾತಾಡ್ತಾರೆ. ಒಬ್ರ ಹತ್ರ ಭೇದ ಭಾವ, ಈಶಾನಿ ಅವ್ರ ತರ ಅಂತೂ ಭೇದ ಭಾವ ಅಂತ ಏನೂ ಮಾಡಿಲ್ಲ ಇವರು. ಎಲ್ಲಾರ ಹತ್ರ ಹೋಗ್ತಾರೆ, ಹೇಗಿದೆಯಾ ಹೇಗಿದೆಯಾ ಅಂತ ಮಾತಾಡ್ತಾರೆ, ಎಲ್ಲ ಸಂತೋ ಸಂತೋಷವಾಗಿರ್ತಾರೆ, ಎಲ್ಲರಿಗೂ ಉತ್ಸಾಹ ತುಂಬಿಸ್ತಾರೆ. ಹೌದು ಹೋಗಿ ಫಿನಾಲೆ ವೀಕಿಗೆ, ಹೋಗಿ ಫಿನಾಲೆ ವೀಕಿಗೆ, ನೀವು ಕ- ಎಲ್ಲರೂ ಕ ಏನಂತಾರೆ, ಎಲ್ಲರಿಗೂ ಎಲಿಜಿಬಿಲಿಟಿ ಇದೆ, ಎಲ್ಲರೂ ತುಂಬಾ ಚೆನ್ನಾಗಿ ಆಡ್ತಾ ಇದ್ದೀರಾ ಅಂತಾರೆ. ಸೊ ರಕ್ಷಕ್ ಬುಲೆಟ್ ಅವ್ರು ಆಕ್ಚುಲಿ ನೋಡ್ತಾ ಇದ್ರೆ ನಮ್ಗೆಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ. ಫೈನಲ್ ಕ ಏನೋ ಫಿನಾಲೆ ಕಂಟೆಸ್ಟೆಂಟು ಮೊದಲನೇ ವಾರದಲ್ಲೇ ಹೋಗ್ಬಿಟ್ರು, ಈಗ ಬಂದು ಮತ್ತೆ ಬರ್ತಾರಲ್ಲ ಆಲ್ ಆಫ್ ಅ ಸಡನ್, ಅದು ಏನೋ ಒಂಥರ ಸರ್ಪ್ರೈಸಿಂಗ್ ಮೂಮೆಂಟ್ ಆಡ್ ಆಗುತ್ತೆ. ಪ್ಲಸ್ ಏನೋ ಒಂಥರ ಮನೆಯವ್ರಿಗೂ ಸ್ವಲ್ಪ ಎಮೋಷನಲ್ ಆಗಿದ್ರೆ ಎಲ್ಲಾರು. ಸೊ ಚೆನ್ನಾಗಿದೆ ರೀ ಇವೆಲ್ಲ ನೋಡೋದಕ್ಕೆ. ನಿಮ್ಗೆ ಏನ್ ಅನ್ಸುತ್ತೆ, ರಕ್ಷಕ್ ಬುಲೆಟ್ ಅವ್ರು ಆ ತಪ್ಪು ಮಾಡಿಲ್ಲ ಅಂದ್ರೆ ಇವತ್ತು ಅವ್ರು ಈ ಟಾಪ್ ಏಟ್ ಮನೆ ಒಳಗಡೆ ಇರ್ತಾ ಇದ್ರು ಅನ್ಸುತ್ತಾ, ಅಥವಾ ಇಲ್ಲ ಅವ್ರದ್ದು ಅಲ್ಲಿಗೆ ಜರ್ನಿ ಸಾಕಾಗಿತ್ತು, ಇಲ್ಲಿಗೆ ಬರೋವರೆಗೂ ಅವ್ರಿಗೆ ಕೇಪಬಿಲಿಟಿ ಇರ್ಲಿಲ್ಲ ಅಂತ ಅನ್ಸುತ್ತಾ? ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ ಏನಂತೀರಾ ಅಂತ.